ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡ್ಕೊಂಡು ಬರೋಣ. ಮನೋಜ್ ಅವರ ಶೋರೂಮಿಗೆ ಎಲ್ಲರೂ ಬಂದಿರ್ತಾರೆ. ಅಂಗಡಿಗೆ ಶಾಂತಿ ಅಂತ ಹೆಸರಿಟ್ಟಿರೋದನ್ನು ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಮನೋಜ್ ಅವರ ಶೋರೂಮಿಗೆ ಶಾಂತಿ ಹೋಮ್ ಅಪ್ಲೈನ್ಸಸ್ ಅಂತ ಹೆಸರು ಇಟ್ಟಿರೋದನ್ನು ನೋಡಿ ಎಲ್ಲರಿಗೂ ಖುಷಿ ಆಗ್ತಾ ಇರುತ್ತದೆ. ಸೂರ್ಯನು ನೋಡಿ ನಗ್ತಾ ಇರ್ತಾನೆ. ಲೋ ರಂಗನಾಥ, ರಿಬ್ಬನ್ ಕಟ್ ಮಾಡು ಅಂತ ಲಕ್ಕಿ ಹೇಳಿದಾಗ, ಲೇ ಶಾಂತಿ, ಒಳ್ಳೆ ಟೈಮ್ ನಡೀತಾ ಇದೆ, ಬೇಗ ಹೋಗಿ ರಿಬ್ಬನ್ ಕಟ್ ಮಾಡು ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ತಡೀರಿ ಒಂದು ನಿಮಿಷ ಅಂತ ಶಾಂತಿ ಹೇಳ್ತಿದ್ರೆ, ಏನೇ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಂತ ಒದ್ದ ಓಡಾಡ್ತಿದ್ಯಾ ಮಂದಾಕಿನಿ ಅಂತ ಲಜ್ಜಿ ಹೇಳಿದರೆ, ಅಯ್ಯೋ ಅತ್ತೆ, ಮುಖ್ಯವಾಗಿರೋರೊಬ್ಬರು ಬರಬೇಕು, ಅವರಿಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಯಾರೇ ಅದು ಚಿತ್ರಾಂಗನಿ ಅಂತ ಲಕ್ಕಿ ಕೇಳಿದಾಗ, ಹಾಂ ಹಾಂ ಬಂದರು, ಒಂದು ನಿಮಿಷ ಶಾಂತಿ, ಸ್ವಲ್ಪ ದೂರ ಹೋಗ್ಬಿಟ್ಟು ಒಂದು ಕಾರ್ ಬಂದಿರುತ್ತೆ, ಅದರಲ್ಲಿ ಶ್ರುತಿ ಅವರಮ್ಮನ ಶಾಂತಿ ಕರ್ಕೊಂಡು ಬಂದು, ಬನ್ನಿ ಬೀಗ್ರೆ, ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಬನ್ನಿ ಅಂತ ಹೇಳಿಬಿಟ್ಟು ಅವರನ್ನು ಶೋರೂಮ್ ಹತ್ರ ಶಾಂತಿ ಕರ್ಕೊಂಡು ಬರ್ತಾಳೆ. Hi mummy, how are you ಅಂತ ಹೇಳಿ ಶ್ರುತಿ ಹತ್ರ ಬಂದು ತಪ್ಕೋತಾಳೆ. ಅಯ್ಯೋ ಮಮ್ಮಿ, ನೀನು ಬರ್ತೀಯ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಶೀಲಾ ಕೇಳ್ತಾಳೆ, ಚೆನ್ನಾಗಿದೆಯೇನಮ್ಮ ಅಂತ ಶೀಲಾ ಶ್ರುತಿಗೆ ಕೇಳ್ತಾರೆ. ಆದರೆ ನೀನ್ಯಾಕೆ ಬರ್ತೀನಿ ಅಂತ ನನಗೆ ಹೇಳಿಲ್ಲ ಅಂತ ಹೇಳಿಲ್ಲ ಅಂತ ಸರ್ಪ್ರೈಸ್ ಆಗಿರಲಿ ಅಂತ ನಾನೇ ಹೇಳಿಲ್ಲಮ್ಮ ಅಂತ. ಹೌದಾ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಶೀಲಾ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾಳೆ ಶಾಂತಿ. ಹೇಗಿದ್ದೀರಾ ಆಂಟಿ ಅಂತ ರೋಹಿಣಿ ಕೇಳಿದಾಗ, ನಾನು ಚೆನ್ನಾಗಿದ್ದೀನಮ್ಮ, ಎಲ್ಲರೂ ಹೇಗಿದ್ದೀರಾ ಅಂತ ಶಾಂತಿ ಅಂತ ಕೇಳಿದಾಗ, ಬನ್ನಿ ಬನ್ನಿ ರಿಬ್ಬನ್ ಕಟ್ ಮಾಡೋಣ ಅಮ್ಮ, ನಿನ್ನ ಕೈಯಾರಿ ಸೀಸರ್ನ ತೆಗೆದುಕೊಡು ಅಂತ ರಂಗನಾಥ್ ಅವರು ಹೇಳ್ತಾರೆ ಲಕ್ಕಿಗೆ. ಏ ಚಿತ್ರಾಂಗನಿ ತಗೋ, ಒಳ್ಳೆ ಮನಸ್ಸಿನಿಂದ ಮಕ್ಕಳಿಗೆ ಹರಿಸ್ಬಿ ಹರಿಸಿಬಿಟ್ಟು ರಿಬ್ಬನ್ ಕಟ್ ಮಾಡು ಅಂತ ಹೇಳ್ಬಿಟ್ಟು ಲಕ್ಕಿ ಶಾಂತಿಗೆ ಸೀಸರ್ನ ಕೊಡ್ತಾಳೆ. ಶಾಂತಿ ಖುಷಿಯಿಂದ ರಿಬ್ಬನ್ನ ಕಟ್ ಮಾಡಿಬಿಟ್ಟು ಒಳಗಡೆ ಎಲ್ಲರೂ ಹೋಗ್ತಾರೆ. ಲಕ್ಕಿ ಅಂಗಡಿ ಹೇಗಿದೆ ಅಂತ ಸೂರ್ಯ ಕೇಳಿದಾಗ, ತುಂಬ ಚೆನ್ನಾಗಿದೆ ಕಣೋ ಅಂತ ಲಕ್ಕಿ ಹೇಳ್ತಾಳೆ. ಆಗ ಮೀನಾ, ನಿಮ್ಮನೆಯಿಂದ ಯಾರು ಬರಲಿಲ್ವೇನಮ್ಮ ಅಂತ ರಂಗನಾಥ್ ಅವರು ಕೇಳಿದಾಗ, ಇಲ್ಲ ಮಾವ, ಅವ್ರು ಬಂದಿಲ್ಲ, ನಾನು ಯಾರನ್ನೂ ಕರೆದಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಬಂದ್ಬಿಟ್ಟು, ಕರೆದಿದ್ರೆ ಓಡ್ ಬಂದ್ಬಿಡ್ತಾ ಇದ್ರು, ಅವರಾದರೂ ಬಂದು ಇಲ್ಲೇನು ಮಾಡಬೇಕು, ಸುಮ್ಮನೆ ಕುತ್ಕೊಳ್ಳೋದು ಬಿಟ್ಟರೆ ಇಲ್ಲೇನು ಕೆಲಸ ಇಲ್ವಲ್ಲ ಅಂತ, ಇಲ್ಲೇನಾದರೂ ದೊಡ್ಡದಾಗಿ ತೊಗೊಂಡೇ ತಗೋತಾರೆ ಅಂತ ಇವ್ರನ್ನ ಕರೆದಿರೋದು ಅಂತ ಶಾಂತಿ ಹೇಳ್ತಿರ್ತಾಳೆ. ಏ ಶಾಂತಿ, ಇಲ್ಲಿ ಇವತ್ತಾದರೂ ಒಳ್ಳೆ ಕಾರ್ಯ ನಡೀತಾ ಇದೆ, ಇವತ್ತಾದರೂ ನಿನ್ನ ಬಾಯಿ ಸುಮ್ಮನೆ ಇರೋದಿಲ್ವೇನೆ, ಯಾರಾದರೂ ನಿನ್ನ ಮಾತನ್ನು ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ, ನಿನ್ನ ಬಾಯಿನೇ ಸ್ವಲ್ಪ ಸರಿ ಇಲ್ಲ, ಸ್ವಲ್ಪ ಸರಿ ಮಾಡ್ತಾ ಮಾಡ್ಕೊ ಅಂತ ರಂಗನಾಥ್ ಅವರು ಬೈತಾರೆ. ಶಾಂತಿ ಇದಕ್ಕೆಲ್ಲ ಕಾರಣ ಮೀನಾನೇ ಅಂತ ಅಂದ್ಕೊಂಡು ಮನಸ್ಸಲ್ಲೇ ಕಣ್ ಕಣ್ಣಿಂದ ಗುರಾಯಿಸ್ತಾ ಇರ್ತಾಳೆ. ಶಾಂತಿ ಕಣ್ಣಿಂದ ಸ್ವಲ್ಪ ಸಣ್ಣದಾಗಿ ಮಾಡು, ಹೋಗಿ ಕೆಲಸ ನೋಡು ಅಂತ ಶಾಂತಿಗೆ ಹೇಳ್ತಾರೆ ರಂಗನಾಥ್ ಅವರು. ಇಲ್ಲಿ ರಂಗನಾಥ್ ಅವರು ಮೀನಾ ಹತ್ರ ಬಂದುಬಿಟ್ಟು, ಅದನ್ನೆಲ್ಲ ಕಿವಿ ಹಾಕೋಬೇಡಮ್ಮ, ಅವಳ ಬುದ್ಧಿನೇ ಹಾಗೆ, ಬದಲಾಗೋ ಜಾಯಮಾನ ಅಲ್ಲ ಅಂತ ರಂಗನಾಥ್ ಅವರು ಹೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ಮಾವ, ಈ ಥರ ಆಗ್ತಿತ್ತು ಅಂತ ಗೊತ್ತಿತ್ತು, ಅದಕ್ಕೆ ನಾನು ಅವ್ರನ್ನ ಕರೀಲಿಲ್ಲ. ಆಗ ಸೂರ್ಯ, ಮೀನಮ್ಮ ಮಿಕ್ಸಿ ಬೇಕು ಅಂತ ಹೇಳಿದ್ದೆಲ್ಲ ನೋಡು, ಕಲರ್ ಕಲರ್ ಮಿಕ್ಸಿ ಇದ್ದಾವೆ ಅಂತ ಸೂರ್ಯ ಹೇಳ್ತಿದ್ರೆ ಮೀನಾ ಸುಮ್ಮನೆ ನಿಂತಿರ್ತಾಳೆ. ಯಾಕೆ ಮೀನಾ ಒಂಥರ ಇದೆಯಾ, ಯಾರಾದರೂ ಏನಾದರೂ ಅಂದ್ರ ಅಂತ ಕೇಳ್ತಿರ್ಬೇಕಾದ್ರೆ, ಏನೂ ಇಲ್ಲ ರೀ, ಆ ಥರ ಏನಿಲ್ಲ, ಹಾಗಾದರೆ ಸರಿ ಬಾ ಹೋಗಿ ನೋಡೋಣ ಅಂತ ಹೇಳಿಬಿಟ್ಟು ನಿನ್ನ ಮೀನನ್ನ ಕೈ ಹಿಡ್ಕೊಂಡು ಮಿಕ್ಸಿ ನೋಡೋಕ್ಕೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ರೋಹಿಣಿ ಸೂರ್ ಶೋರೂಮ್ ಒಳಗಡೆ ಬಂದು ದೀಪ ಹಚ್ಚುತ್ತಾ ಇರ್ತಾಳೆ. ಹಳೆ ಓನರ್ ಡಾಕ್ಯುಮೆಂಟ್ಸು ಮತ್ತು ಕೀ ಕೊಡೋಕೆ ಬಂದಾಗ, ಸರ್ ಒಂದು ನಿಮಿಷ, ನಮಗೆ ಸಪೋರ್ಟ್ ಮಾಡೋದು ನಮ್ಮ ಅತ್ತೆನೇ, ಅದಕ್ಕೆ ಅವರ ಕೈಯಲ್ಲಿ ಕೀ ಕೊಡಿ, ನೀವು ಅಂಗಡಿಗೆ ಅವರ ಹೆಸರನ್ನೇ ಇಟ್ಟಿರೋದು, ನಾವು ಅತ್ತೆ ಮುಂದೆ ಅತ್ತೆ ಮುಂದೆ ಬನ್ನಿ ಅಂತ ರೋಹಿಣಿ ಶಾಂತಿನ ಕರೆದಾಗ ಶಾಂತಿ ತುಂಬಾ ಖುಷಿಯಾಗಿ ಕಣ್ಣಲ್ಲಿ ನೀರು ಬಂದಿರುತ್ತೆ. ಶಾಂತಿ ಕೀ ಇಸ್ಕೊಂಡು ಅದನ್ನು ಮನೋಜ್ ಮತ್ತು ಕೈ ರೋಹಿಣಿ ಕೈಗೆ ಕೊಡ್ತಾಳೆ. ಈ ಕಡೆ ರಂಗನಾಥ್ ಅವರ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರೆ. ಅಲ್ಲೋ ರಂಗನಾಥ, ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಅವನ ಕೈಗೆ ಕೊಟ್ಟಿದೀಯ ನೀನು. ನಿನ್ನ ಬಗ್ಗೆ ಸ್ವಲ್ಪ ಯಾವತ್ತೂ ನೋಡೇ ಇಲ್ವಲ್ವೋ, ಏನು ಮಾತಾಡಿದ್ ನೋಡೇ ಇಲ್ವಲ್ಲೋ, ನಿನ್ನ ಬಗ್ಗೆ ಹೊಗಳ್ಬೇಕು ಅಂತ ಯಾವತ್ತೂ ಅನಿಸೇ ಇಲ್ವೇನೋ ಅಂತ ಹೇಳ್ತಿರ್ಬೇಕಾದ್ರೆ, ನಾನೇನು ದೊಡ್ಡದಾಗಿ ಮಾಡಿದ್ದೀನಿ ಅಷ್ಟೇ, ಅದಕ್ಕೆ ಅದಕ್ಕೆ ಯಾಕೋ ಈ ಹೊಗಳಿಕೆ ಸನ್ಮಾನ ಎಲ್ಲ ಅದೆಲ್ಲ ನನಗೆ ಬೇಕಾಗಿಲ್ಲ ಅಂತ ರಂಗನಾಥ್ ಅವರು ಹೇಳಿದಾಗ ಅದನ್ನೆಲ್ಲ ಕೇಳಿಸ್ಕೊಂಡು ನೀನು ಯಾವತ್ತೂ ಇದಕ್ಕೆಲ್ಲ ಆಸೆ ಪಟ್ಟಿದ್ದೀಯಾ ಬಿಡು, ಹೋಗಿ ನಾನು ಅವರ ಹತ್ರ ಹತ್ರ ಕೇಳ್ ಹೋಗಿ ಹೋಗಿ ನಾನು ನಿನ್ನ ಹತ್ರ ಕೇಳ್ತಿದ್ದೀನಲ್ಲ ಅಂತ ರಂಗನಾಥ್ ಅವರ ಫ್ರೆಂಡು ಹೇಳ್ತಾರೆ. ಹಳೆ ಓನರು ತನ್ನ ಶಾಪ್ನಲ್ಲಿ ಕೆಲಸ ಮಾಡೋರ್ನೆಲ್ಲರನ್ನ ಕರೆದ್ಬಿಟ್ಟು, ನೋಡಪ್ಪ ನನ್ನ ಅಂಗಡಿ ಸ್ಟಾರ್ಟ್ ಮಾಡಿದಾಗಿನಿಂದ ನಿನ್ನ ನನ್ನ ಜೊತೆನೇ ಇಟ್ಕೊ, ಇವ್ರನ್ನೆಲ್ಲ ನಿಮ್ಮ ಜೊತೆನೇ ಇಟ್ಕೊ, ನಮ್ಮ ರೆಗ್ಯುಲರ್ ಕಸ್ಟಮರ್ ಜೊತೆ ಚೆನ್ನಾಗಿ ಪಳಗಿದ್ದಾರೆ, ಜೊತೆಗೆ ಇಟ್ಕೊಂಡ್ರೆ ಚೆನ್ನಾಗಿ ನಿನಗೆ ಬಿಸ್ನೆಸ್ ಮಾಡಿಕೊಡ್ತಾರೆ, ಆದ್ದರಿಂದ ನೀನು ತುಂಬಾ ಮುಂದೆ ಬರ್ತಿ ಅಂತ ಓನರ್ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಕೆಲಸ ಮಾಡ್ತಾ ಇರೋ ಹುಡುಗರು ಹುಡುಗಿರು ಎಲ್ಲರೂ ನಮಸ್ತೆ ಸರ್ ಅಂತ ಮನೋಜ್ಗೆ ಹೇಳ್ತಾರೆ. ಈ ಕಡೆ ಹಳೆ ಓನರು ಸೂರ್ಯನ ಹತ್ರ ಬಂದುಬಿಟ್ಟು, ಒಬ್ಬ ಒಳ್ಳೆ ವ್ಯಕ್ತಿ ನನ್ನ ಅಂಗಡಿಗೆ ಅಂಗಡಿನ ಕೊಟ್ಟು ಹೋಗ್ತಾ ಇದ್ದೀನಿ ಅಂತ ತುಂಬ ಸಮಾಧಾನ ಆಗ್ತಾ ಇದೆ, ಅದಕ್ಕೆಲ್ಲ ನೀನೇ ಕಾರಣಪ್ಪ, ಯಾವತ್ತೂ ನನಗೆ ಸರಿಯಾಗಿ ಸರಿಯಾಗಿ ಸಿಕ್ಕಿದೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹಳೆ ಓನರು ಹೊರಟು ಹೋಗ್ತಾರೆ. ಈ ಕಡೆ ಏ ಮೀನಮ್ಮ ಆಗಲೇ ಹೇಳಿದ್ನಲ್ಲ ಮಿಕ್ಸಿ ನೋಡೋಣ ಬಾಬಾ ಅಂತ ಹೇಳಿ ಈ ಕಡೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಪೂಜಾ ರೋಹಿಣಿ ಭಯ ಆಗ್ತಾ ಇದೆ ಕಣೆ, ಯಾಕೆ ಯಾಕೆ ಈ ಥರ ಹೇಳ್ತಿದೀಯಾ ಅಂತ ಗಾಬರಿಯಿಂದ ಕೇಳಿದಾಗ, ಅಲ್ಲ ಕಣೆ, ಆಲ್ರೆಡಿ ನೀನು ಮೂಟೆ ಮೂಟೆಯಷ್ಟು ಸುಳ್ಳು ಹೇಳಿ ಈ ಮನೆ ಸೇರ್ಕೊಂಡಿದೀಯಾ, ಇಷ್ಟು ಸಾಲದು ಅಂತ ಈಗ ಮಾವನ ದುಡ್ಡನ್ನ ನಿಮ್ಮಪ್ಪ ಕೊಟ್ಟಿರೋದು ಅಂತ ಸುಳ್ಳು ಬೇರೆ ಹೇಳ್ತೀಯ, ಏನಾಗುತ್ತೆ ಅಂತ ಪರಿಸ್ಥಿತಿ ಏನಾಗುತ್ತೋ ಅಂತ ನೆನೆಸ್ಕೊಂಡು ತುಂಬ ಭಯ ಆಗ್ತಾ ಇದೆ ಕಣೆ ಅಂತ ಪೂಜೆ ಹೇಳ್ತಿರುವಾಗ, ನೀನೇ ನನ್ನನ್ನು ಸಿಕ್ಕಿ ಹಾಕ್ಸೋ ಥರ ನಡ್ಕೋತಾ ಇದೀಯ, ನೀನು ಇದನ್ನು ಪದೇ ಪದೇ ಹೇಳಿದರೆ ನಿನ್ನ ಮಾತನ್ನು ಯಾರಾದರೂ ಕೇಳಿಸ್ಕೊಂಡ್ರೆ ಅಷ್ಟೇ, ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ತೆಪ್ಪಿಗಿರು ಅಂತ ರೋಹಿಣಿ ಪೂಜೆಗೆ ಬೈತಾಳೆ. ಈ ಕಡೆ ಮೀನಾ ಮಿಕ್ಸಿನ ನೋಡ್ತಾ ಇರ್ತಾಳೆ. ಏನಮ್ಮ ಮೀನೇಶ್ವರಿ, ಯಾವುದಾದ್ರೂ ಇಷ್ಟ ಆಯ್ತಾ ಅಂತ ಸೂರ್ಯ ಕೇಳಿದಾಗ, ಏನ್ರಿ ಇಷ್ಟೊಂದು ಬೆಲೆ ಹಾಕಿದಾರೆ ಅಂತ ಮೀನಾ ಹೇಳ್ತಾಳೆ. ಹೌದು, ಮುಂಚೆ ಆದರೆ ಒಳಕಲ್ಲು ಒಣಕಿ ಬೀಸಕಲ್ಲು ಎಲ್ಲ ಇರ್ತಾಯಿತ್ತು ಕಣೆ, ಈಗೆಲ್ಲ ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರ್ತಿತ್ತು, ಹಿಂದಿನ ಕಾಲದಲ್ಲಿ ಅಕ್ಕಿ ನೋಡು ಎಷ್ಟು ಗಟ್ಟಿ ಮುಟ್ಟಾಗಿದ್ದಾಳೆ, ಈಗೆಲ್ಲ ಎಲೆಕ್ಟ್ರಿಕ್ ಐಟಮ್ ಮಿಕ್ಸಿ ಗ್ರೈಂಡರ್ ಎಲ್ಲ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ಹಾಸ್ಪಿಟಲ್ ಜಾಸ್ತಿ ಆಗ್ತಾ ಇದೆ, ರೋಗಿಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ, ಇನ್ನು ಮಾರೋರು ಮಾತ್ರ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಮನೆ ಮೇಲೆ ಮನೆ ಕಟ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾರೆ ಅಂತ ಸೂರ್ಯ ಹೇಳಿದಾಗ, ಓ ಹಾಗಾದರೆ ಇವಾಗ ಅವಳು ಒಳ್ಕಲ್ಲು ಒಣಕೆ ಕಲ್ಲು ಬಿಸಿ ಬಿಸೋ ಕಲ್ಲು ಇದ್ದಿದ್ರೆ ನೀವೇನು ರುಬ್ತಾ ಇದ್ರಾ, ಅದನ್ನೆಲ್ಲ ನಾವೇ ಮಾಡಬೇಕಿತ್ತು ಕಷ್ಟಪಟ್ಟು, ನಿಮಗೇನು ಗೊತ್ತಾಗುತ್ತೆ ಅದು, ಆ ಕಷ್ಟ ಎಲ್ಲ ನಮಗೆ ಗೊತ್ತು ಅನ್ಬಿಸ ಅನುಭವಿಸಿದವರಿಗೆ. ಯಾರೋ ವಿಜ್ಞಾನಿಗಳು ಇವುಗಳನ್ನೆಲ್ಲ ಕಂಡಿಡಿದು ಸ್ವಲ್ಪ ಕೆಲಸ ಈಸಿಯಾಗಿ ಮುಗಿಲಿ, ಸ್ವಲ್ಪ ರೆಸ್ಟ್ ತಗೋತಾರ ಆಯಿತು, ಯಾಕೆ ನಿಮಗೆ ಇದನ್ನೆಲ್ಲ ತಡ್ಕೊಳಕ್ಕೆ ಆಗ್ತಾ ಇಲ್ವಾ, ಸರಿ ನಾನೀಗ ನಾನಿವಾಗ ನಿಮ್ಗೊಂದು ಕೇಳ್ತೀನಿ, ಹಳೆ ಕಾ ಕಾಲದ ಥರ ಕಾಲಲ್ಲೇ ನಡ್ಕೊಂಡು ಹೋದರೆ ನಿಮಗೆ ಎಲ್ಲಿಂದ ವರಮಾನ ಬರ್ತಿತ್ತು, ಯಾರೋ ಡ್ರೈವಿಂಗ್ ಕಲಿತೇ ಹೋಗಿದ್ರೆ, ಕಾರ್ ಹತ್ತದೇ ಹೋಗಿದ್ರೆ ಅಂತ ಹೇಳ್ತಿರ್ಬೇಕಾದ್ರೆ, ಲೇ ಮೀನೇಶ್ವರಿ ಸಾಕು ಬಾಯಿ ಮುಚ್ಚು, ಮಿಕ್ಸಿ ನೋಡು, ಯಾವ್ದಾದ್ರು ಇಷ್ಟ ಆದರೆ ಹೇಳು ಅಂತ ಹೇಳಿಬಿಟ್ಟು ಮತ್ತೆ ಇಬ್ಬರು ಮಿಕ್ಸಿ ನೋಡೋಕ್ಕೆ ಶುರು ಮಾಡ್ಕೋತಾರೆ. ಈ ಕಡೆ ಪೂಜೆ ನನಗೆ ಸ್ವಲ್ಪ ಕೆಲಸ ಇದೆ ಕಣೆ ಬಾಯ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರುವಾಗ ಶೀಲಾ ಶೀಲಾ ಬರ್ತಾಳೆ. ಆಂಟಿ ಯಾವುದಾದ್ರೂ ಐಟಮ್ ಇಷ್ಟ ಆಯಿತಾ ನಿಮಗೆ ಅಂತ ರೋಹಿಣಿ ಅಲ್ಲಿಂದ ಬಂದುಬಿಟ್ಟು ಕೇಳ್ತಾಳೆ. ನೋಡ್ತಾ ಇದ್ ನೋಡ್ತಾ ಇದ್ದೀನಿ. ಈ ಕಡೆ ಕಸ್ತೂರಿ, ಏನೇ ನಿಮ್ಮ ಬೀಗರು ಅವಾಗಿಂದ ನೋಡ್ತಾ ಇದ್ದೀನಿ, ಬರೀ ಗುರಾಯಿಸ್ಕೊಂಡು ಐಟಮ್ಗಳನ್ನು ನೋಡೋದೇ ಆಯಿತು, ಏನಾದರೂ ತಗೋತಾರಾ ಇಲ್ವಾ ಅಂತ ಕಸ್ತೂರಿ ಕೇಳ್ತಾ ಇದ್ದರೆ ಶಾಂತಿ, ಅವರೆಲ್ಲ ದೊಡ್ಡದಾಗಿ ತಗೊಳ್ಳೋರು ಕಣೆ, ಅದಕ್ಕೆ ಅಲ್ವಾ ನಾನು ಅವ್ರನ್ನ ಕರೆಸಿರೋದು ಅಂತ ಶಾಂತಿ ಹೇಳ್ತಾಳೆ. ನಿಮಗೇನಾದರೂ ಇಷ್ಟ ಆಯಿತಾ ಅಂತ ಮನೋಜ್ ಹತ್ರ ಹತ್ರ ಬಂದುಬಿಟ್ಟು ಕೇಳಿದಾಗ, ಇದು ಎ ಸಿ ಅಲ್ವಾ, ಸೆಂಟರಲ್ಲಿ ಹಾಕೋ ಐಟಮ್ ಅಲ್ವಾ ಅಂತ ಶೀಲಾ ಕೇಳಿದಾಗ, ಹೌದು ಆಂಟಿ, ಇದನ್ನು ನಾನು ಪರ್ಚೇಸ್ ಮಾಡ್ತೀನಿ ಅಂತ ಶೀಲಾ ಅವರು ಹೇಳ್ತಾ ಇರುವಾಗ ರೋಹಿಣಿ ಫುಲ್ ಖುಷಿಯಾಗಿ, ಆಂಟಿ ಇದಕ್ಕೆ ಒಂದೂವರೆ ಲಕ್ಷ ಆಗುತ್ತೆ, ಇದನ್ನು ನೀವು ತಗೋತೀರಾ ಆಂಟಿ ಅಂತ ಖುಷಿಯಿಂದ ಕೇಳ್ತಾ ಇರುವಾಗ, ನಾನು ಇದನ್ನು ಪರ್ಚೇಸ್ ಮಾಡ್ತೀನಿ, ದುಡ್ಡಿನ ಬಗ್ಗೆ ಚಿಂತೆ ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಖುಷಿ ಚೆನ್ನಾಗಿದ್ರೆ ಸಾಕು. ತುಂಬ ಖುಷಿಯಾಗಿ ಕಸ್ತೂರಿ, ನೋಡಿದ್ಯಾ, ನಾನು ಹೇಳಿಲ್ವಾ ಅವ್ರು ದೊಡ್ಡ ದೊಡ್ಡ ಐಟಮ್ಗಳನ್ನೇ ಪರ್ಚೇಸ್ ಮಾಡೋದು, ಒಂದು ಒಂದೂವರೆ ಲಕ್ಷ ಐಟಮ್ ತಗೋತಾ ಇದ್ದಾರೆ ಅಂತ ಹೇಳಿದಾಗ, ಹೌದು ಕಣೆ ಪರವಾಗಿಲ್ಲ ಅಂತ ಕಸ್ತೂರಿ ಅವರು ಹೇಳ್ತಾ ಇರುವಾಗ, ಮೊದಲನೇ ಅಂತ ಕಸ್ತೂರಿ ಹೇಳ್ತಾ ಇರಬೇಕಾದ್ರೆ, ಹೌದು ಮತ್ತೆ ನಾನ್ಯಾಕೆ ಅವ್ರನ್ನ ಕರೆಸಿದ್ದು, ಇದಕ್ಕೆ ಇದಕ್ಕೆ ನಾನು ಕರೆಸಿದ್ದು ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಮೀನಾ ಮತ್ತು ಸೂರ್ಯ ಮಿಕ್ಸಿನ ತಗೊಂಡು ಬರ್ತಾ ಇರ್ತಾರೆ. ಏನಿದು ಏನಿದು ಅಂತ ಶಾಂತಿ ಕೇಳಿದಾಗ, ಅತ್ತೆ ಮನೆಯಲ್ಲಿ ಒಂದು ಮಿಕ್ಸಿ ಇಲ್ಲ ಅತ್ತೆ, ಅದಕ್ಕೆ ಒಂದು ಮಿಕ್ಸಿ ತೊಗೊಂಡು ಹೋಗ್ತಾ ಇದ್ದೀನಿ, ಅದಕ್ಕೆ ಒಂದು ಬಿಲ್ಲಿಂಗ್ ಮಾಡಿ ಅದಕ್ಕೆ ಅಮೌಂಟ್ ಪೇ ಮಾಡಬೇಕಲ್ವಾ, ಅದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ನೀನು ಮೀನಾ ಹೇಳುವಾಗ, ಇದು ಒಂದು ಐದಾರು ಸಾವಿರ ಇರಬಹುದು, ಇದನ್ನು ನೀನು ಫಸ್ಟ್ ಬೋಣಿಗೆ ಮಾಡ್ತಾ ಇದೀಯಾ, ಶ್ರುತಿ ಅವರಮ್ಮ ಒಂದು ಒಂದೂವರೆ ಲಕ್ಷದ್ದು ಐಟಮ್ ತೊಗೊಂಡಿದ್ದಾರೆ, ಅದೆಲ್ಲ ಗೊತ್ತಾ ನಿನಗೆ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಏ ಮಂದಾಕಿನಿ ಒಂದೂವರೆ ಲಕ್ಷ ಆದರೆ ಏನು, ಎಲ್ಲನೂ ವಸ್ತುನೇ, ಅದಕ್ಕೆ ನೀನು ದೊಡ್ಡ ಬಾಯಿ ಕಲಿ ತೆಗಿತಾ ಇದೀಯಾ ಅಂತ ಲಕ್ಕಿ ಬೈತಾ ಇರುವಾಗ, ಸಕ್ಕರೆ ಬೈಲು ಶಾಂತಿ ಅವರು ಫುಲ್ ಐಟಮ್ ನೋಡಿ, ಅಲ್ಲ ಐಟಮ್ ಮೇಲೆ ಶಾಂತಮ್ಮನವರು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ನಮ್ಮ ಸಕ್ಕರೆಗೆ ಯಾವತ್ತೂ ಖುಷಿ ಆಗ್ತಾ ಇರುತ್ತೆ. ಏ ನೀನು ಬಾಯಿ ಮುಚ್ಚು ಬಾಯಿ ಅಂತ ಹೇಳ್ತಾನೆ ಸೂರ್ಯನಿಗೆ ಸಕ್ಕರೆ ಹೇಳ್ತಾಳೆ. ಅವರು ದೊಡ್ಡ ಮನೆಯವರು ಫಸ್ಟ್ ಟೈಮ್ ಬೋಣಿಗೆ ಮಾಡಿದರೆ ಮನುಜನಿಗೆ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ, ಹೂ ಕೊಟ್ಟೋಳು ಅವಳು ಬೋಣಿಗೆ ಮಾಡಿದರೆ ಬಿಸ್ನೆಸ್ ಎಲ್ಲ ಹಾಳಾಗಿ ಹೋಗುತ್ತೆ, ಅದಕ್ಕೆ ಹೇಳೋದು. ಏ ಮೀನಾ, ನಿನ್ನ ಕೈಯಲ್ಲಿ ಅದೃಷ್ಟ ಇಲ್ವಂತೆ, ಸಕ್ಕರೆ ಬೈಲು ಶಾಂತಮ್ಮನವರಿಗೆ ಗೊತ್ತಿಲ್ಲ, ನೀನು ನಮ್ಮ ಮಣ್ಣು ರೋಡ್ ಥರ ಇರೋ ರಸ್ತೆ ಇದ್ದ ನನ್ನ ಇದ್ದಾಗಿತ್ತು ನನ್ನ ಜೀವನ, ಕಾಂಕ್ರೀಟ್ ರೋಡ್ ಥರ ಬದಲಾಯಿಸಿದ್ದು ಅದು ಮೀನಾ. ಮೀನಾ ಅರ್ಥ ಆಗ್ತಾ ಇಲ್ಲ, ಯಾಕಂದರೆ ನಾನೇ ಸರಿ ನಾನೇ ಸರಿ ಎಲ್ಲ ನಾನೇ ಆಗಲ್ಲ ಅಂತ ಅಂದಮೇಲೆ ಇನ್ನೇನು ಸಮಾಚಾರ. ಅಲ್ಲಿಗೆ ಮನುಜ ಬರ್ತಾ ಇರ್ತಾನೆ. ನೀನು ಏನು ಏನು ಮಾಡ್ತಾ ಇದೀಯಾ, ನೀನು ಸೈಡಿಗೆ ಹೋಗು ಅಂತ ಮನುಜ ಮೀನನಿಗೆ ಹೇಳ್ತಾನೆ. ಯಾಕೋ ಯಾಕೋ ಆ ಮೀನನ್ ನನ್ನ ಸೈಡಿಗೆ ಹೋಗು ಅಂತಿದೀಯಾ, ಮೀನಾ ನೀನೇನು ಬೇಜಾರು ಮಾಡ್ಕೋಬೇಡಮ್ಮ, ಸೀರೆಯಂತೆ ನೂಲು ತಾಯಿಯಂತೆ ಮಗಳು ಅನ್ನೋದನ್ನು ಚೇಂಜ್ ಮಾಡಿ ತಾಯಿಯಂತೆ ಮಗ ಅಂತ ಮಾಡಬೇಕಮ್ಮ ಅಂತ ರಂಗನಾಥ್ ಅವರು ಹೇಳ್ತಾರೆ. ಇಲ್ಲಿ ಬಿಲ್ಲಿಂಗ್ ಕೌಂಟರ್ನಲ್ಲಿ ಶೀಲಾ ಅವರು ಒಂದೂವರೆ ಲಕ್ಷ ಕೊಡ್ತಾ ಇರ್ತಾರೆ. ಅದನ್ನು ನೋಡಿ ಶಾಂತಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಆಗ ಸೂರ್ಯನಿಗೆ ಕೋಪ ಬಂದು ಮುಂದೆ ಹೋಗಬೇಕಾದ್ರೆ, ರೀ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಹೋಗಿ ಮಾತಾಡೋದು ಜಗಳ ಮಾಡೋದು, ಆಮೇಲೆ ನಿಮ್ಮಿಂದಲೇ ಜಗಳ ಆಯಿತು ಅಂತ ಹೇಳೋದು, ಏನು ಬೇಡ ರೀ ಸುಮ್ಮನೆ ಇಲ್ಲೇ ನಿಂತ್ಕೊಳ್ಳಿ ಅಂತ ಮೀನಾ ಹೇಳು ಅಂತ ಹೇಳಿಬಿಟ್ಟು, ನಾವು ಬಂದಿದ್ದು ಫಸ್ಟು, ನಾವು ಐಟಮ್ ತೊಗೊಂಡು ಬಂದಿದ್ದು ಫಸ್ಟು, ನೀನು ನಮಗೆ ತಾನೇ ಬಿಲ್ ಹಾಕಬೇಕು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಮೊಮ್ಮಗನೇ ತಡಿ, ಏ ಮನುಜ ನಾವು ಬಂದಿದ್ದು ಫಸ್ಟು ತಾನೇ, ಮೀನಾ ಏನು ಫಸ್ಟ್ ತೊಗೊಂಡು ಬಂದು ಅಲ್ಲಿಟ್ಟಿದ್ದಾಳೆ ನೋಡು, ಫಸ್ಟ್ ಮನೆಯವ್ರಿಗೆ ಬಿಲ್ ಹಾಕಿ ಕೊಡು, ಎಷ್ಟಾಗುತ್ತೆ ಅಂತ ನಾನು ದುಡ್ಡು ಕೊಡ್ತೀನಿ ಅಂತ ಲಕ್ಕಿ ಹೇಳ್ತಿರ್ಬೇಕಾದ್ರೆ, ಅಜ್ಜಿ ಒಂದು ನಿಮಿಷ ಇರಿ, ಇದು ದೊಡ್ಡ ಐಟಮ್ ಪರ್ಚೇಸ್ ಮಾಡಿದ್ದಾರೆ, ಅದಕ್ಕೆ ಫಸ್ಟ್ ಬಿಲ್ ಹಾಕಿಬಿಡ್ತೀನಿ ಅಂತ ಮನುಜ ಹೇಳ್ತಾನೆ. ಯಾಕೆ ಮೀನಾ ನಿಂತಿರೋದು ಕಣ್ಣಿಗೆ ಕಾಣಿಸ್ತಿಲ್ವಾ, ಅವಳಿಗೆ ಫಸ್ಟ್ ಬಿಲ್ ಹಾಕು. ಆಗ ಸೂರ್ಯ ಲಕ್ಕಿ ಹತ್ರ ನೀನು ಪೇಮೆಂಟ್ ಇಸ್ ನೀನು ಲಕ್ಕಿ ಹತ್ರ ಪೇಮೆಂಟ್ ಇಸ್ಕೋತೀಯಾ ಅಂತ ಕೇಳ್ತಾನೆ. ಯಾಕೆ ತೊಗೋಬಾರ್ದು, ಇದು ಬಿಸ್ನೆಸ್ಸು, ಸುಮ್ಮ ಸುಮ್ಮನೆ ಹಾಗೆ ಓಸಿ ಕೊಡೋಕ್ಕೆ ಆಗೋದಿಲ್ಲ ಅಂತ ಮನೋಜ್ ಹೇಳ್ತಿರುವಾಗ ಐಟಮ್ ನೋಡಿದ ತಕ್ಷಣ ಸುಮ್ಮನೆ ತೊಗೊಳ್ಳಿ, ದುಡ್ಡು ಕೊಡೋದು ಬೇಡ ಅಂತ ಬೇರೆ ಯಾರೋ ಹೇಳಿರಬೇಕು ಅಂತ ಶಾಂತಿ ಮೀನನ್ನು ನೋಡಿಕೊಂಡು ಸೂರ್ಯನಿಗೆ ಹೇಳ್ತಾ ಇರ್ತಾಳೆ. ಎಲ್ಲದಕ್ಕೂ ಯಾಕೆ ಅವಳನ್ನು ಗುರಿ ಮಾಡ್ತೀಯಾ ನೀನು ಅಂತ ರಂಗನಾಥ್ ಅವರು ಶಾಂತಿಗೆ ಕೇಳ್ತಾರೆ. ಸುಮ್ಮನೆ ತೊಗೊಳ್ಳೋದೇ ಇಲ್ಲ, ಫ್ರೀಯಾಗಿ ನನಗೆ ಯಾರು ಕೊಡೋದು ಬೇಕಾಗಿಲ್ಲ, ಮೀನಾ ದುಡ್ಡು ಕೊಡಮ್ಮ ಅಂತ ಹೇಳಿಬಿಟ್ಟು ಲಕ್ಕಿ ಮೀನನ ಕೈಗೆ ದುಡ್ಡು ಕೊಡ್ತಾಳೆ. ಆಗ ಮೀನಾ ನೀವೇ ಕೊಡಿ ಅಜ್ಜಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಬಂದುಬಿಟ್ಟು ಬೇಡ ಬೇಡ ಮೀನಾ ನೀನೇ ಕೊಡಮ್ಮ, ನಿಂದು ಹೂವಿನಂಥ ಮನಸ್ಸು, ಅದು ಅಲ್ಲದೆ ಆ ಹೂ ಕಟ್ಟಿ ಆ ದೇವರ ಮೇಲೆ ತಲೆ ಮೇಲೆ ಇಡೋಳು, ನಿನ್ನ ಕೈಯಿಂದ ಫಸ್ಟ್ ಬೋಣಿಗೆ ಆದರೆ ತುಂಬ ಒಳ್ಳೆ ಲೆವೆಲಿಗೆ ಹೋಗುತ್ತೆ. ಏ ಮನುಜ, ಇದನ್ನೆಲ್ಲ ಅಂಗಡಿ ಫಸ್ಟ್ ಬೋಣಿಗೆ ಅಂತ ಅನ್ಕೋ, ಮೀನನ ಕೈಯಿಂದ ಅದೃಷ್ಟವಂತೆ ಅವಳು, ಕಟ್ಟೋ ಹೂವು ದೇವರಿಗೆ ಅರ್ಪಣೆ ಆಗುತ್ತೆ ಅಂತ ಲಕ್ಕಿ ಕೂಡ ಹೇಳ್ತಾರೆ. ಆಗ ಮನುಜ ಸೈಲೆಂಟಾಗಿರುವಾಗ, ಏ ಮನುಜ ತಗೊಳ್ಳೋ, ಕಿವಿ ಕೇಸ್ ಕಿವಿ ಕೇಳಿಸ್ತಾ ಇಲ್ವಾ ನಿನಗೆ, ತೊಗೊಂಡು ಅದನ್ನ ಗಲ್ಲದ ಪೆಟ್ಟಿಗೆ ಹಾಕು ಅಂತ ಲಕ್ಕಿ ರೇಗಿದಾಗ ಮನುಜ ಶಾಂತಿನ ನೋಡ್ತಾ ಇರ್ತಾನೆ. ಆ ಕಡೆ ಈ ಕಡೆ ಅಂತ ಯಾಕೆ ನೋಡ್ತಾ ಇದೀಯಾ, ನೋಡಿದ ತಕ್ಷಣ ನಾನೇನು ಹೆದರ್ಕೊಬಿಡ್ತೀನಾ ಅಂತ ಹೇಳ್ತಿರ್ಬೇಕಾದ್ರೆ ಮಂದಾಕಿನಿ ನಾನು ಯಾವತ್ತಾದ್ರೂ ನಿನಗೆ ಹೆದರ್ಕೊಂಡಿದ್ದೀನಾ ನಿನ್ನ ಕಂಡು ಅಂತ ಹೇಳ್ತಿರುವಾಗ, ಅಲ್ವೇ ಅಲ್ಲತ್ತೆ ನಾನು ನಿನ್ಗೆ ಏನು ಹೇಳಿದೆ ಇವಾಗ ಅಂತ ಶಾಂತಿ ಕೇಳ್ತಿರುವಾಗ, ನೀನೇನೂ ಹೇಳಬಾರ್ದು ಹೇಳಲೇಬಾರ್ದು ಅಂತ ಲಕ್ಕಿ ಜೋರು ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮನೋಜ ಇಲ್ಲಿ ಓನರ್ ಸೀಟ್ ಮೇಲೆ ಕುತ್ಕೊಂಡು ಕೆಲಸದವ್ರನ್ನೆಲ್ಲ ಕರೆದುಬಿಟ್ಟು ನಾಳೆಯಿಂದ ನೀವು ಕೆಲಸಕ್ಕೆ ಬರೋದು ಬೇಡ ಅಂತ ಎಲ್ಲರನ್ನೂ ಕೆಲಸದಿಂದ ತೆಗಿತಾ ಇರ್ತಾನೆ. ಅಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಎಲ್ಲರೂ ಶಾಕ್ ಆಗಿ ನೋಡ್ತಾ ಇರ್ತಾರೆ.